ತಾರು ತಾರು, ಬಾ ಇಲ್ಲಿ, ಬಾ ಇಲ್ಲಿ, ಬಾ ಬಾರ ಇಲ್ಲಿ ಬಾ, ನಿನ್ನೆ ಕರಿತಿರೋದು. ನನ್ನೆ ಯಾಕೆ ಅಂಜಲಿ ಅಕ್ಕ? ಏ ನಾನು ನಿಮ್ಮ ಅಂತಕ್ಕೆ ಬರೋಣ ಅನ್ಕಂಡೆ, ನಿಮ್ಮ ಅತ್ತಿರ್ತಾಳೆ ತಿರ್ಗಾ ಅಂತೇಳಿ ನಿಮ್ಮ ಅತ್ತೆ ಮುಂದೆ ಏನು ಮಾತಾಡೋದಂತ ಅಕ್ಕಿ ಇಲ್ಲಿ ಬಂದಲ್ಲ, ಅಕ್ಕಿ ಇಲ್ಲಿ ಎಣ್ಣೆ ನಿಮ್ಮ ಮನೆಯಾಗ ಯಾರೂ ಇಲ್ವಲ್ಲ, ಅಕ್ಕಿ ಇಲ್ಲೇ ಕರ್ದು ಇಲ್ಲೇ ಮಾತಾಡೋಣ ಅಂತ ಬಾ ಇಲ್ಲಿ. ನಾನು ನಿಂತ ಮಾತಾಡೋಕ್ಕೆ ಬರೋಣ ಅನ್ಕಂಡೆ ಅಂಜಲಿ ಅಕ್ಕ. ಅಯ್ಯೋ ನನಗೆ ರಾತ್ರಿ ಹೆಂಗಾಯ್ತು ಅಂದ್ರೆ ಹಂಗಾಯ್ತು. ಏ ನನಗೂ ಹಂಗೆ ಆಯಿತು. ನೋಡಿಲಿ, ಕನಸ್ನಾಗೆಲ್ಲ ನಾಗರಾವು, ಕನಸ್ನಾಗೆಲ್ಲ ನಾ ಒಂಥರ ನನಗೆ ಬಂದು ಕೊಡ್ದಂಗಾಗುತ್ತೆ. ಹ್ಞೂ ನನ್ನ ಮೈ ಮೇಲೆ ಮನೆ ಕೆಣಂಗಾಗುತ್ತೆ. ಅಯ್ಯೋ ನನಗಂತೂ ಬರೀ ಕನಸ್ನ ನಾಗರಾವೇ ಕಣಿ. ಅಯ್ಯೋ ಯಾಕ ನನಗೂ ಹಂಗೆ ಆಯಿತು ಕಣಕ್ಕ, ನನಗೂ ಹಂಗೆ ಆಯ್ತು. ಯಪ್ಪ ಕನಸ್ನಾಗ ನೋಡಿಲಿ ಹಂಗೆ ಹಿಂಗಾಗ್ಲಿಲ್ಲ ಹೋಗತ್ತ. ಹ್ಞೂ ನನಗೂ ಒಂಥರ ಭಯವಾದಂಗತ್ತ. ಆ ನಾಗರಾವಲ್ಲಿ ಕಾಣಿಸ್ಕೊಂತಲ್ಲ ಅದೇ ನಾಗರಾವು ಹ್ಞೂ ಬಂದಂಗಾಗೋದು, ಒಂಥರ ಕುಡ್ದಂಗಾಗೋದು. ಅಯ್ಯೋ ಮೈ ಮೇಲೆ ಮನಿಕೊಂಡು ನನಗೂ ಹಂಗೆ ಆಯಿತು ನೋಡಮ್ಮ. ಅದೇನಿರ್ಬೋದು. ಏ ಹೋಗೋದು ಬೇಡ, ಸುಮ್ಮನೆ ಇರ್ತಾಯವಲ್ತ ಕಲಿಕದೆ ಬೇಡ ಈ ಪಟ್. ನೋಡೇರಿ ಏನೋ ಗುಸು ಗುಸು ಪಿಸಿ ಪಿಸಿ ಮಾತಾಡ್ತಾ ಇದಾರಲ್ಲ. ಹ್ಞೂ ಯಾಕೆ ಮಾತಾಡ್ತಾರೆ ಕೇಳಿಸ್ಕೊಂತೀನಿ. ಇವರಿಬ್ರು ಜೊತೆಯಾಗ್ಯವ್ರೆ, ಇವಳು ಅಂಜಲಿನೋ ಇವಳೇನಿ, ಏಳು ಇವಳೇನಿ. ಹ್ಞೂ ಯಾಕೆ ಮಾತಾಡ್ತಾರೆ ಕೇಳಿಸ್ಕೊಂತೀನಿ. ಏ ಒಂಥರ ನನಗೂ ಹಂಗೆ ಕಣೆ, ಭಯ ಅಂದ್ರೆ ಭಯ ಎದ್ದೆದ್ದು ಕುಕ್ಕಂತಿದ್ದೇನೆ, ಇಟ್ಟು ಬಿದ್ದಂಗೆ ಆಗೋದು. ರಾತ್ರಿ ಎಲ್ಲ ನಿದ್ದೆನೇ ಬರಲಿಲ್ಲ. ಒಂಥರ ವಾವಿಂದೇನೆ ಒಂಥರ ನಮಗೆ ಮನಸ್ನಾಗ ಅದನ್ನೇ ಇಕ್ಕೊಂಡಿದೀವಲ್ಲ, ಒಂಥರ ಅದೇ ಕನಸ್ನಾಗೆಲ್ಲ ಬಂದಂಗೆ ಆತು. ಹ್ಞೂ ನೋಡ್ಬಿಟ್ವಲ್ಲ ಒಂದು ಎರಡು ಮೂರು ತಡಿ. ಅದಕ್ಕೆ ನೋಡಮ್ಮ ಅದೇನು ಇರ್ಬೋದು ಅಲ್ಲಿ ಅವರು ಅಲ್ದಾಗಿ. ಹ್ಞೂ ನಾನು ಅದಕ್ಕೆ ಭ್ರಮೆ ಅದೆಲ್ಲನ ನಾವು ಅದೇ ನೋಡಿರ್ತೀವಲ್ಲ, ಅದೇ ಒಂದಿಟ್ಟು ಪಿಕ್ ಇಕ್ಕೊಂಡಿರ್ತೀವಿ ಅಷ್ಟೇನೆ, ಒಂದಿಟ್ಟು ಭಯ ಇಕ್ಕೊಂಡಿರ್ತೀವಲ್ಲ ಹಂಗೆ ಆಗುತ್ತೆ ಅಷ್ಟೇ. ನಾಳೆಯಿಂದ ಏನಾಗಲ್ಲ ಸುಮ್ಕಿರ್. ಹ್ಞೂ ಎಂಥದ್ದು ಆಗಲ್ಲ. ಇಲ್ಲ ಆ ಕಳೆನಾಶಕ ಹೊಡೆದಿದ್ದು ಏನಾತ ಕಣಿ. ಹ್ಞೂ ನಾನು ಹೋಗಿ ನೋಡ್ಕೊಂಬರೋಣ ಅಂದರೆ ಅವ ಹಾವಿಂದೊಂದು ಪಿಕ್ ಐತೆ ನನಗೆ. ಹ್ಞೂ ಆ ಕಳೆನಾಶಕ ಹೊಡೆದಿರೋ ದೊಡ್ಡ ಒಣಗಿ ಐತ ಏನಾಗೈತಿ ಅಂತ ನೋಡ್ಬೇಕು. ಏ ಒಣಗೋಗಿರುತ್ತೆ ಬಿಡು. ಹ್ಞೂ ನೀನು ಏನ ನಾನು ಒಣಗೋಗಿರುತ್ತೆ ಎಲ್ಲ. ಹ್ಞೂ ಮತ್ತು ಯಾವುದು ನೀರ್ನಾಗ ಬೆರ್ಸಿದೀವಿ, ನೀರ್ನಾಗ ಬೆರ್ಸಿ ಒಟುನು ಹೋಗ್ಲಿ ಅಂತ ಹೂವಿನ ಗಿಡದಕ್ಕೂ ಎಲ್ಲದ್ರಕ್ಕೂ ಬಿಟ್ಟಿದ್ದೀವಿ ಅಂತಂದ್ರೆ ಹಾಂ ಅದು ಎಲ್ಲ ಒಣಗೋಗಿರ್ತವೆ. ಹ್ಞೂ ನಮಗೆ ನೋಡ್ಬೇಕು ಅಂಬೋದು ಆಸೆ, ಏನು ಮಾಡ್ತೀಯ, ನೋಡೋಕ್ಕೆ ಆಗ್ತಿಲ್ಲ. ಹ್ಞೂ ಅಲ್ಲಿಗೆ ಹೋಗೋಣ ಅಂದರೆ ಹಾವಿಂದೊಂದು ಪಿಕ್ ಐತೆ. ಏ ಏನಾಗಲ್ಲ, ಅದು ಎಲ್ಲೋ ಇತ್ತೇನ. ಒಟ್ಟು ಬಿಸಿಲಲ್ಲ ಇವಾಗ, ಬಿಸಿಲು ಜಾಸ್ತಿ, ಬಿಸಿಲು ಜಾಸ್ತಿ ಇರೋದಕ್ಕೆ ಎಲ್ಲೋ ಬಂದಿರ್ಬೇಕು ಸಾಮಾನ್ಯ. ಹ್ಞೂ ಬಿಸಿಲು ಫ್ಯಾನ್ ಇರೋದಕ್ಕೆ, ಇಲ್ಲಾಂದ್ರೆ ಏನೋ ಗೊತ್ತಿರಲಿಲ್ಲ. ಹ್ಞೂ ನಾವು ಒಂಥರ ಅದನ್ನೇನೆ ಮನಸ್ನಾಗ ಇಕ್ಕೊಂಡ್ರೆ ಅದಕ್ಕೆ ಹಂಗೆ ಆಗ್ತೈತಿ. ಹ್ಞೂ ನಾನು ಇನ್ನೊಂದು ಐದು ಲೀಟ್ರ್ ತಂದು ಹಾಕೋಣ ಅಂತಿದ್ದೆ. ಹ್ಞೂ ಹೋಗೋಣ ಇವತ್ತು ಒಂದು ಐದು ಲೀಟ್ರದೊಂದು ನಾನು ತರೋಕ್ಕೆ ಹೇಳಿದ್ದೀನಿ ನಮ್ಮ ಅಪ್ಪಗೆ. ಹ್ಞೂ ಏ ಯಾಕೆ ಕಳೆನಾಶಕ ತಗೊಂಡೋಗಿ ಹಂಗೆ ಆಗ್ತೀಯಾ, ಬೇಡ ಸುಮ್ಕಿರು ಅಂತಂದ ನಮ್ಮ ಅಯ್ಯಪ್ಪ. ಸುಮ್ಮನೆ ತಾಂಬಂದು ಕೊಡ್ತೀಯಾ ಬೇಕಂತೀನಿ. ಹ್ಞೂ ಎದ್ರಿಸೆ ಬಿಟ್ಟ ಇದು ನಮ್ಮ ಅತ್ತೆನಾಗಲಿ ಯಾವನು. ಹ್ಞೂ ಅವಳು ಒಳಗೆ ಬಿಡ್ಕೊಂಡಿಲ್ಲ ನಮ್ಮ ಅತ್ತೆನ ಫಸ್ಟ್ ಮನೆ ಹೆಸ್ರಿಗೆ ಮಾಡಿಸು ಅಂತ. ಮತ್ತು ಮಾಡಿಸ್ಕೋಬೇಕು ಸುಮ್ಕಿರು. ಹ್ಞೂ ಮನೆ ಹೆಸ್ರಿಗೆ ಮಾಡಿಸ್ಕೊಂಡ್ರೇನೆ ಮತ್ತೆ. ಹ್ಞೂ ಮಾಡೋಕ್ಕೆ ಅವಳಿಗೂ ಕೊಡ್ತಾಳೆ, ಅವಾಗ ಏನು ಮಾಡ್ತೀಯ? ಮನೇನೂ ಹೆಸ್ರಿಗೆ ಮಾಡಿಸ್ಕೋಬೇಕು, ನೀನೆಲ್ಲ ಮಾಡಿಸ್ಕೋಬೇಕು. ಹ್ಞೂ ಫಸ್ಟ್ ಮನೆ ಹೆಸ್ರಿಗೆ ಮಾಡಿಸ್ಕೆ ಮತ್ತೆ ಕಲ್ಕ. ಓ ಇವ್ರೇನಾ ನಮ್ಮ ಗುಂಡಣ್ಣನ ಹೊಲದಲ್ಲಿ ಕಳೆ ನಾಶಕ ಹಾಕಿರೋದು. ನಮ್ಮ ಗುಂಡಣ್ಣನ ಅದೃಷ್ಟ ಅಕ್ಕ, ಅದೃಷ್ಟ ಅದಕ್ಕೆ ಅದನ್ನೇ ಯೋಚನೆ ಮಾಡ್ತಿದ್ರು. ಓ ಇವರೇ ಅನಿಸುತ್ತೆ. ಹ್ಞೂ ಕಳೆನಾಶಕ ಹಾಕಿರೋದು, ಅದಕ್ಕೆ ಮಾತಾಡ್ತಾ ಇದ್ದಾರೆ. ಅದಕ್ಕೆ ನಾನು ರೆಕಾರ್ಡ್ ಮಾಡ್ಕೊಂತ ಇದ್ದೀನಿ ಇವ್ರು ಮಾತಾಡೋದೆಲ್ಲನ. ಹ್ಞೂ, ನಮ್ಮ ಗುಂಡಣ್ಣನ ಹತ್ರ, ನಮ್ಮ ಅದೃಷ್ಟ ಅದಕ್ಕೆ ಹತ್ರ ಹೋಗಿ ತೋರ್ಸೋಣ ಅಂತೇಳಿ ಎಲ್ಲ ರೆಕಾರ್ಡ್ ಮಾಡ್ಕೊಂತೀನಿ ತಾಡಿ. ಹ್ಞೂ, ರೆಕಾರ್ಡ್ ಮಾಡ್ಕೊಂಡು ಹೋಗಿ ತೋರಿಸ್ತೀನಿ, ಇವ್ರ ಬಂಡವಾಳ ಎಲ್ಲ ನಾ ಬಯಲು ಮಾಡ್ತೀನಿ. ಕಣೆ, ಎಲ್ಲ ಒಣಗೋಗಂಗೆ ಹಾಕ್ಬೇಕು. ನನಗೆ ಅದೇ ಹಾಕೋದು ಹಾಕಿದೀವಿ, ಈಗ ಅರ್ಧ ಬರ್ಧ ಒಣಗಿರಿ ಯಾತನ ಬೇರೆ ಗೊಬ್ಬರನ ಔಷಧ ನೀರು ಪಾರು ಇಕ್ಕಿ ಒಣಗ್ದಿಲ್ದಂಗೆ ಮಾಡಿಬಿಡ್ತಾರೆ. ಅದಕ್ಕೇ ಇನ್ನು ಒಟ್ಟ ನಾವು ನೀರ್ನಾಗ ಬೆರ್ಸಿದ್ವಲ್ಲ, ಅದು ನೀರ್ನಾಗ ಅಷ್ಟು ಬೇಗ ಇದಾಗಲ್ಲ. ಹ್ಞೂ, ಸುಮ್ಮನೆ ಅದನ್ನೇನೆ ಹಿಂಗೆ ಸಿಮ್ಸ್ಕೊಂಡು ಹೋದ್ರೆ ಬೇಗ ಇದಾಗುತ್ತೆ. ಹ್ಞೂ, ನೀರ್ನಾಗ ಬೆರೆಸಿದ್ರೆ ಬೇಗ ಇದಾಗಲ್ವಂತ, ನಾವು ನೀರ್ನಾಗ ಬೆರೆಸ್ಬಾರ್ದಾಗಿತ್ತು. ಹ್ಞೂ ಹ್ಞೂ ಯಾರೋ ಹೇಳಿದ್ರಕ್ಕ ನನಗೂ. ಅದಕ್ಕೆ ಅದನ್ನೇ ಡೈರೆಕ್ಟಾಗಿ ಹಾಕಿದ್ರೆ ಬೇಗ ಸುಟ್ಟೋಗ್ಬಿಡುತ್ತೆ, ನೀರಿಗೆ ಬೆರೆಸಿದ್ರೆ ಬೇಗ ಇದಾಗಲ್ಲ ಅಂತೇಳಿ ಯಾರೋ ಹೇಳಿದ್ರು ನನಗೂ. ಹ್ಞೂ, ಹಾಗೆ ಮಾಡ್ಬೇಕು ಅದೇಲಿ. ಹ್ಞೂ, ಇವತ್ತು ತರಿಸ್ತೀವಲ್ಲ, ಅದನ್ನು ಡೈರೆಕ್ಟಾಗಿ ಹೋಗಿ ಹಾಕ್ಬಿಡೋಣ. ಹ್ಞೂ, ಡೈರೆಕ್ಟಾಗಿ ಹೋಗಿ ಹಾಕ್ಬಿಟ್ರೆ ಯಾವುದಿರಲ್ಲ. ಹ್ಞೂ, ಡೈರೆಕ್ಟಾಗಿ ಹಾಕ್ಬಿಡ್ಬೇಕು. ಹೂವಿನ ಗಿಡಗಳೆಲ್ಲ ಸಿಮಿಸ್ಕೊಂಬರ್ಬೇಕು ಒಂದಿಷ್ಟು ಇಷ್ಟು ಹಿಂಗೆ ಹಾಕ್ಕೊಂಡು. ಈಗ ವಾಟ್ರ್ ಕ್ಯಾನ್ಗೆ ತೂತ ಮಾಡ್ಕೊಂಬನ. ಹ್ಞೂ, ಒಂದು ವಾಟ್ರ್ can ತಗೊಂಡು ತೂತು ತೂತ ತೂತು ತೂತ ತೂತು ತೂತ ಒಂದು ಬೇರೆಟಾಗಿ ಒಂದು ಐದಾರು ತೂತ ಮಾಡಿಬಿಟ್ರೆ ಹಿಂಗೆ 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 ಬರ್ಬೋದು. ಮ್ಯಾಲೆ ಮೇಲೆ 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 ಸುಳಿಗೆ ಸುಳಿಗೆ ಹಿಂಡಿರೆ ಸುಳಿನೇ ಯಾವಾಗ ಇದಾಗುತ್ತೆ, ಒಣಗೋಗುತ್ತೆ. ಹ್ಞೂ, ಹಂಗೆ ಮಾಡೋಣ. ವಾಟ್ರ್ ಕ್ಯಾನಕ್ಕೆ ಇಬ್ಬರಳು ಒಂದು ಇಟ್ಟು ಹಾಕಿ ಹಿಂಗೆ ಔಷಧ ಹೊಡ್ದಂಗೆ ಹ್ಞೂ ಹಿಂಗೆ ಹಿಂಡಿರೆ ಹೋಗುತ್ತೆ. ಹಂಗೆ ಮಾಡೋಣ ಹೇಳು ಸುಮ್ಮನೆ. ಹ್ಞೂ, ಇವತ್ತು ಆವಿಂದೆ ಅಮ್ಮ ತಾಯಿ ನನಗೆ ಒಬ್ಬ ಇವಾಗಿರೋದು. ಹ್ಞೂ, ಅಯ್ಯೋ ನನಗೆ ಹಂಗೇನೆ ಏನು ನಮ್ಮಯ್ಯಪ್ಪ ದಿನ ಎದ್ದಾಗ ಬೈನಾಗ ಎದ್ದಾಗ ಬೈನಾಗ ಹೇಳ್ತಾನೆ, ನನಗೆ ಅದೇ ಸಿಟ್ಟು ಅವ್ರ ಮ್ಯಾಲೆ. ಹ್ಞೂ, ನೋಡಿ ನೀನು ಈ ದಿವಸ ಆಗೈತೆ ಬಂದು ಹೊಲ್ತಕ್ಕೆ ಹೋಗಿಲ್ಲ, ಒಂದು ಬೆಳೆ ಬೆಳೆದಿಲ್ಲ, ಒಂದು ಕೂಲಿ ಹೋಗಿಲ್ಲ, ಮನೆಯ ಕುಕ್ಕಂತೀಯ ನೀನೆಂತ ಹೆಂಗ್ಸೇ ಅಂತ ಬೈತಿರ್ತಾನೆ, ನನಗೆ ಅದೇ ಸಿಟ್ಟು. ಹ್ಞೂ, ನೋಡು ಅವ್ರನ್ನ ಹೊಗಳ್ತಾನಲ್ಲ ನಮ್ಮಯ್ಯಪ್ಪ ನನ್ನ ಕಣ್ಣು ಮುಂದೆಲಿನಿ. ಇನ್ನು ನೆನ್ನೆ ಮೊನ್ನೆ ಬಂದ ನನ್ನ ಮಗ ನನ್ನ ಕಣ್ಣು ಮುಂದೆ ಹುಟ್ತಾ ನಾನು. ಹ್ಞೂ, ಅವನು ಅವನು ಅವ್ನು ಹೊಗಳಿಸ್ಕೋಬೇಕು. ನನ್ನ ಕಣ್ಣು ಮುಂದೆ ಹುಟ್ತಾರು, ನನ್ನ ಕಣ್ಣು ಮುಂದೆ ಬಂದಿರಲ್ಲ ಅವಳು. ಹ್ಞೂ, ಅವಳು ಅದೃಷ್ಟ ಅಂಬಳು, ನನ್ನ ಕಣ್ಣು ಮುಂದೆ ಬಂದಿರಲ್ಲ ಅವಳಿನ್ನ ಅವಳು ಮಗಳಿದ್ರೆ ನನಗೆ ಎಷ್ಟು ಸಿಟ್ಟು ಬರೋಕ್ಕಿಲ್ಲ ಹೇಳಿ. ಅದಕ್ಕೆ ಮತ್ತೆ ನಾನು ಹ್ಞೂ ನನಗೆ ಆವಿಂದೆ ಒಂಥರ ಭಯ. ಹ್ಞೂ, ಏ ಅವೆಲ್ಲಿರ್ತ ಸುಮ್ಕಿರತ್ತಾವು ಬೇಲೆ ಪಾಲೆಗೆಲ್ಲ ನಾನು ಹೋಗ್ತಾವತ್ತ. ಹ್ಞೂ, ಅದು ಯಾಕಂದರೆ ಇವಾಗ ಬೇಲೆ ಎಲ್ಲ ಬಿಸಿಲು ಜಾಸ್ತಿ. ಹ್ಞೂ, ಬಿಸಿಲು ಇವಾಗ ಹಂಗೆ ಬೇಸಿಗೆ ಬಿಸಿಲು ಉರ್ದಂಗೆ ಉರಿತೈತೆ, ಯಾಕೆ ಮಳೆ ಬರೋಲ್ಲ. ಮಳೆ ಬಂದರೆ ತಂಪಾಗಿದ್ರೆ ಅವೆಲ್ಲ ಏನು ವಾರಕ್ಕೆ ಹೊರಡ್ತಿರ್ಲಿಲ್ಲ. ಬೇಸಿಗೆ ಬಿಸಿಲಿಗೆ ಹೊತ್ಕೊನು ಉಳೆ ಉಪ್ಪಡಿಗೆ ಇರೋಕ್ಕಾಗಲ್ಲಲ್ಲ, ಅವು ಹಂಗೆ ವಾರಕ್ಕೆ ಹೊರಡ್ತಾವೆ ಅಷ್ಟೇನೆ. ಹ್ಞೂ, ಬಿಸಿಲಿಗೆ ಏನು ಮಾಡೋಕ್ಕಾಗಲ್ಲ. ಇರ್ತಾವೆ ಹೊಲ್ದ್ಗುಳಾಗೆಲ್ಲ ನಾವು ಸೇವಳು ಮಂಡ್ರುಗಪ್ಪೆ ಎಲ್ಲ ಇರ್ತವೆ. ಹ್ಞೂ, ಅಂಥವೆಲ್ಲ ನಾವುಗಳು ಎಲ್ಲ ಇರ್ತವೆ. ಹ್ಞೂ, ಏನು ಮಾಡೋಕ್ಕಾಗಲ್ಲ ಅವೆಲ್ಲನ ಏನು ಕಡಿಯಲ್ಲ. ಹ್ಞೂ, ಸುಮ್ಮನೆ ಅವಕ್ಕೂ ದೇವ್ರಮ್ಮನ ಬಾಯಿ ಕೊಡ್ಬೇಕು, ಬಾಯಿ ಕೊಟ್ರೇನೆ ಕಡಿಯ, ಸುಮ್ಮ ಸುಮ್ಮನೆ ಯಾರಿಗೂ ಕಡಿಯಲ್ಲ ಅವಕ್ಕೂ. ಹ್ಞೂ, ಅವಕ್ಕೆ ಏನಾನ ತೊಂದರೆ ಆಗಂಗಿದ್ರೆ, ಏನೋ ತೊಂದರೆ ಮಾಡಿದ್ರೆ ಮಾತ್ರ ಕಡಿಯೋದು. ಹ್ಞೂ, ಏನಾಗಲ್ಲ ಹೇಳು, ಸುಮ್ಮನೆ ಹೋಗೋಣ ಇವತ್ತು. ಹ್ಞೂ, ಮಾಡೋದು ಮಾಡಿದೀವಿ, ಸರಿಯಾಗಿ ಮಾಡ್ಬೇಕಂತ ನನಗೆ. ಹ್ಞೂ, ಅವ್ರನ್ನೇನು ಎಲ್ಲ ಹೊಗಳುತ್ತಾರೆ. ಹ್ಞೂ ಹ್ಞೂ ಏನು ನಮಗೆ ಈಗ ಮಾಡಲಿ ಅವಳು, ಯಾರು ಹೊಗಳಬಾರ್ದು ಅವ್ರನ್ನ. ಹ್ಞೂ ನನಗೆ ಬೋಲು ಸಿಟ್ಟು ಬರುತ್ತೆ ಅವ್ರನ್ನ ನಾವು ಹೊಗಳೋದು ನೋಡಿರಿ. ನಮ್ಮ ಅದೃಷ್ಟ ಅದಕ್ಕೆ ನಾನು ನಮ್ಮ ಗುಂಡಣ್ಣ ಇಬ್ಬರೂ ಚೆನ್ನಾಗಿ ಬೆಳೆ ಬೆಳೆದಿರೋದಕ್ಕೆ ಒಳ್ಳೆ ಲಾಭ ತಗೊಂಡಿರೋದಕ್ಕೆಲ್ಲ ಹೊಗಳ್ತಾ ಇದ್ದಾರಲ್ಲ, ಹೊಗಳೋದು ನೋಡಿ ಸಹಿಸ್ಕೊಂಬಕ್ಕಾಗ್ತಿಲ್ಲ ಇವರಿಬ್ರಿಗೂ. ಹ್ಞೂ ಅದಕ್ಕೆ ಇವೆರಡು ಕೋತಿಗಳು ಎರಡು ಜೊತೆಯಾಗಿ ಕೋತಿ ತಾನು ಕೆಡೋದಲ್ದೆ ವನನೆಲ್ಲ ಕೆಡಿಸ್ತಮ್ಮಂಗೆ ಇವಳು ಇವಳನ್ನ ಜೊತೆಗೆ ಹಾಕ್ಕೊಂಡು ಎಲ್ಲ ಕೆಡಿಸ್ತಾ ಇದ್ದಾಳೆ. ಹ್ಞೂ ಅಲ್ಲ ನೋಡು ಏನು ಮಾಡ್ತೀನಿ ಅಂತೇಳಿ ನೋಡ್ಬೇಕಾರೆ. ಹ್ಞೂ ಅಲ್ಲ ನೋಡಿ ಅಂಥ ಕೆಲಸ ಮಾಡ್ತಾ ಇದ್ದಾಳೆ. ಅಬ್ಬಾ ಅಬ್ಬಾ ಇಂಥ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಈ ವಿಷ ಈ ವಿಷಯನ ಫಸ್ಟು ನಮ್ಮ ಅದೃಷ್ಟ ಅದಕ್ಕೆಗೂ ನಮ್ಮ ಗುಂಡಣ್ಣಂಗೂ ತಿಳಿ ತಿಳಿಸ್ಬೇಕು. ತಿಳಿಸಿ ಸರಿಯಾಗಿ ಮಾಡ್ತೀನಿ ತಡಿ ಇವರಿಬ್ರಿಗೂ. ಹ್ಞೂ ಅವರಿಬ್ಬರು ಕೈ ಸಿಗ್ಬಿಟ್ರೆ ಏನಿಲ್ಲ, ಸರಿಯಾಗಿ ಉಗುಳ್ತಾರೆ. ಹಾಂ ತಿಪ್ಪಣ್ಣ ಯಾಕೆ ಮನೆಯಾಕೆ ಬಿಡ್ಕೊಂಡು ಇವಳನ್ನ ಬಿಡು, ಇದ್ರೆ ಇರಲಿ ಅಂತ ಹೇಳಿ ಬಿಡ್ಕಂಟಲ್ಲ, ಅದಕ್ಕೆ ಇವಳನ್ನ ಮನೆಯಾಕೆ ಬಿಡ್ಕೊಬಾರ್ದಾಯ್ತಾ ತಿಪ್ಪಣ್ಣ ಹಸಿಗೆ ಅನ್ಬೇಕಾಗಿತ್ತು. ಹ್ಞೂ ಇವಳು ಅಂಜಲಿ ಇನ್ನೂ ಬುದ್ಧಿ ಕಲ್ತ್ಕೊಂಡಿಲ್ಲ, ಇವಳಿಗೆ ಇನ್ನೂ ಬುದ್ಧಿ ಇಲ್ಲ ಈಗ ಅಂಜಲಿ ಅಂಬಳಿಗೆ. ಆಮೇಲೆ ಹೋಗೋಣ, ಫೋನ್ ಮಾಡ್ತೀನಿ, ಇಲ್ಲಾಂದರೆ ಆಯಂತ ಮೆಸೇಜ್ ಮಾಡ್ತೀನಿ. ನಿನ್ನ ಗಂಡಿದ್ರೆ ತಿರ್ಗಿ ಯಾಕೆ ಏನು ಅಂತ ಹೇಳಿ ತಿರ್ಗಾ ಮಾತಾಡಬೇಕಾಗುತ್ತೆ. ಹ್ಞೂ ಸರಿ ಆಯ್ತು ಹೇಳು. ಹ್ಞೂ ಮೆಸೇಜ್ ಮಾಡುವ ಆಯಂತ ನಾನೆಲ್ಲ ನೋಡ್ಕೊಂಡು ನಿನಗೆ ಫೋನ್ ಮಾಡ್ತೀನಿ. ಫೋನ್ ಮಾಡಿ ಹೋಗೋಣ. ಹ್ಞೂ ಅವರು ಇಲ್ಲದ ನೋಡ್ಕೊಂಡು ಹೋಗೋಣ. ಹ್ಞೂ ಇವತ್ತೆಲ್ಗನ ಹೋಗ್ತಾರೆ, ನಾವತ್ತಂದರೆ ಎಲ್ಲಿಗೆ ಹೋಗಿದ್ರು, ಇವತ್ತೆಲ್ಗನ ಹೋಗ್ತಾರೋ ಇಲ್ವೋ. ಅವರು ಊಟಕ್ಕೆ ಬರ್ತಾರೆ, ಊಟಕ್ಕೆ ಬಂದವರು ಒಂದು ಸ್ವಲ್ಪ ಹೊತ್ತು ಮನಿಕೊಂಡಿದ್ದು ಹೋಗ್ತಾರೆ. ಹ್ಞೂ ಅವಾಗ ಹೋಗ್ಬೇಕು ನಾವು. ಅವರು ಊಟಕ್ಕೆ ಬಂದು ಜನ ಮನಿಕೊಂಡು ಹೋಗೋದು, ಬಿಸಿಲಾಗೆ ಬದುಕು ಮಾಡಲ್ಲ ಅವ್ರು. ಹನ್ನೆರಡು ಒಂದು ಗಂಟೆ ಎರಡು ಗಂಟೆ ತನಕ ಮನಿಕೊಂಡು ಹೋಗ್ತಾರೆ. ಹ್ಞೂ ಮಧ್ಯಾಹ್ನ ಊಟ ಉಂಡು ಆಮೇಲೆ ಹೋಗ್ತಾರೆ. ಇವಾಗ ಬಿಸಿಲು ಏನಂತಟ ಹೂವು ಬಿಡಲ್ಲ, ಮೊನ್ನೆಲ್ಲ ಹಬ್ಬಕ್ಕೆ ಹೋಯ್ದ್ರಲ್ಲ, ಏನಂತಟ ಯಾವ ಬದುಕಿಲ್ಲ ಅಂತೇಳಿ. ಇವಾಗ ಇನ್ನು ರಾಗಿ ಹೊಲನೂ ಬಂದಿಲ್ಲ, ಯಾತು ಬಂದಿಲ್ಲ. ರಾಗಿ ಹೊಲ ಬರೋ ತನಕ ಯಾತು ಬದುಕಿಲ್ಲ. ಈ ವಿಷಯನ ಆದಷ್ಟು ಬೇಗ ನಮ್ಮ ಗುಂಡಣ್ಣನಿಗೂ ನಮ್ಮ ಅದೃಷ್ಟ ಅದಕ್ಕೆಗೂ ತಿಳಿಸ್ಬೇಕು. ಹ್ಞೂ ಅವ್ರಿಗೆ ಯಾವ ತೊಂದರೆನೂ ಆಗಬಾರ್ದು. ಅವರು ಪಾಪ ಕಷ್ಟಪಟ್ಟು ಬೆಳೀತಾ ಇದ್ದಾರೆ, ಕಷ್ಟಪಟ್ಟು ಬೆಳೀತಾ ಇದ್ದಾರೆ ಅಂದಮೇಲೆ ಅದಕ್ಕೆ ಯಾವುದು ತೊಂದರೆ ಆಗಬಾರ್ದು. ಕಷ್ಟಪಡ್ತಾ ಇದ್ದಾರೆ, ಹಾಂ ಅವ್ರಿಗೆ ಮಾತ್ರ ತೊಂದರೆ ಆಗಬಾರ್ದು. ಈ ವಿಷಯ ಈ ವಿಷಯ ಫಸ್ಟು ಅವ್ರಿಗೆ ತಿಳಿಸ್ತೀನಿ. ಹ್ಞೂ ಇವ್ರಿಗೆ ಸರಿಯಾಗಿ ಇದ್ದಾವೆ ಮಾಡ್ತೀನಿ. ಹ್ಞೂ ಅಲ್ಲ ನೋಡು, ದುಡ್ಕೊಂಡು ತಿಂಬೋರು ನೋಡಿ ಇಂಥವೆಲ್ಲ ಮಾಡ್ತಾ ಇದ್ದಾರೆ. ಹ್ಞೂ ಥೂ ಇಂಥ ಮಾಡಬಾರ್ದು ಅಂದರೆ ನಾನು ಮಾಡಿದ್ದೀನಿ, ಉದ್ಧಾರ ಆಗಲ್ಲ ಅಂದರೆ. ಹ್ಞೂ ಒಬ್ರನ್ನ ಕೇಡು ಬಯಸೋರು, ಒಬ್ರಿಗೆ ಕೆಟ್ಟದ್ದು ಮಾಡಿದವರು ಯಾವತ್ತೂ ಉದ್ಧಾರ ಆಗಲ್ಲ. ಏನೋ ಸುಮ್ಮನೆ ನಾವಿಲ್ಲದ್ದೆಲ್ಲ ಒಬ್ರ ಬಗ್ಗೆ ಚಿಂತೆ ಮಾಡ್ಕೊಂಡು ಸುಮ್ಮನೆ ಕೊರಗ್ತೀವಿ, ನಮಗೆ ಟೆನ್ಷನು. ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಂಡ್ ನಮ್ಮ ಜೀವನ ನಾವು ನೋಡ್ಕೊಂಡು ಒಬ್ರು ನೋಡಿ ಹೊಟ್ಟೆ ಉರ್ಕೊಂಬಂಗಿದ್ರೆ ಉದ್ಧಾರನೂ ಆಗ್ತೀವಿ, ಯಾವುದು ಟೆನ್ಷನ್ ಇಲ್ದಂಗೂ ಇರ್ತೀವಿ. ಬೇರೆಯವ್ರ ಬಗ್ಗೆ ಯೋಚನೆ ಮಾಡಬಾರ್ದು ಯಾವತ್ತೂ. ಹ್ಞೂ ನಮ್ಮದು ನಮ್ಮ ಕೆಲಸ ಆಯಿತು ನಾವಾಯಿತು ಅನ್ನಂಗಿದ್ರೆ ಮಾತ್ರ ಜೀವನದಾಗ ಸಂತೋಷವಾಗಿರೋಕ್ಕೆ ಸಾಧ್ಯ, ಇಲ್ಲ ಅಂತಂದರೆ ಆಗೋದಿಲ್ಲ. ಹ್ಞೂ ಅದಕ್ಕೆ ನಾನು ಏನೂ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ತಾ ಇಲ್ಲ ಇವಾಗ. ಹ್ಞೂ ನಾನು ಇಂಥವೆಲ್ಲ ಮಾಡ್ದವಳೇನೆ, ಆದರೂ ಮಾಡಬಾರ್ದು. ಹ್ಞೂ ಇವಾಗ ನನಗೆ ಚೆನ್ನಾಗಿ ಬುದ್ಧಿ ಬಂದೈತೆ ಇಂಥ ಕೆಲಸ ಮಾಡಬಾರ್ದು ಅಂತ. ಅದಕ್ಕೆ ಈ ವಿಷಯ ಫಸ್ಟ್ ನಮ್ಮ ಅದೃಷ್ಟ ಅದಕ್ಕೆಗೂ ನಮ್ಮ ಗುಂಡಣ್ಣನಿಗೂ ತಿಳಿಸ್ಬೇಕು. ಹ್ಞೂ ಅವ್ರು ನನ್ನ ನಂಬಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಅವ್ರಿಗೆ ಒಳ್ಳೇದು ಮಾಡ್ತೀನಿ. ಹ್ಞೂ ಅವ್ರಿಗೆ ಇನ್ನೂ ನನ್ನ ಮೇಲೆ ನಂಬಿಕೆ ಅನ್ನೋದು ಬಂದಿಲ್ಲ. ನಮ್ಮಪ್ಪ ಅಂತೂ ನಾನು ಮಾತಾಡ್ಸೋದೇ ಇಲ್ಲ, ಆದರೂ ನಾನು ಅವ್ರು ಹಂಗೆ ಮಾಡ್ತಾರೆ ಅಂತ ನಾನು ಇವತ್ತು ಬಿಡು ಅವ್ರಿಗೆ ಹಂಗಾಗಲಿ ಅಂತ ಅನ್ಬಾರ್ದು. ಹ್ಞೂ ಅವ್ರಿಗೆ ನಾನು ಒಳ್ಳೇದು ಮಾಡ್ಬೇಕು. ಅವರು ನನಗೆ ಯಾವುದೋ ಮುಖಾಂತರ ಒಳ್ಳೇದು ಮಾಡಿದ್ದಾರೆ. ಇವತ್ತು ನಾನು ಅದನ್ನ ನೆನೆಸ್ಕೋಬೇಕು. ಇವತ್ತು ನೆಮ್ಮದಿಯಾಗಿದ್ದೀನಿ ಅಂತಂದರೆ ಅದಕ್ಕೆ ಅವರೇ ಕಾರಣ. ನೋಡೋಣ. ಹ್ಞೂ ಈ ವಿಷಯ ಫಸ್ಟ್ ಅವ್ರಿಗೆ ಹೇಳ್ತೀನಿ ಹೋಗಿ ಇವಾಗ. ಸರಿ ಆಯ್ತು, ಆಮೇಲೆ ಹೋಗೋಣ ಹೇಳು. ನಾನು ಇವಾಗ ಹೋಗಿ ಅಡುಗೆ ಮಾಡಿಕ್ಕಿ ಉಂಡು ಬಂದ್ಬಿಡ್ತೀನಿ. ಹ್ಞೂ ಅವಾಗ ನನಗೆ ಅದೇ ಒಂಥರ ಭಯ. ನಾನು ಅದಕ್ಕೆ ನಿನಗೂ ಹಂಗಾತೇನೋ ಅಂತ ಇಬ್ಬರೊಳಗೂ ಹಂಗೆ ಆಗೋಯ್ತು. ಅಲ್ಲಿ ನೋಡಮ್ಮ ಮಾವಿನ ಕಟ್ಟೆ ಏನಿರ್ಬೋದು. ಹ್ಞೂ ಹೋಗೋಣ ಹೇಳು ಆಮೇಲೆ. ಸರಿ ಆಯ್ತು ಹೇಳು, ಹೋಗೋಣ. ಹ್ಞೂ ಹೋಗಿ ಆಮೇಲೆ ಅದೇನು ಮಾಡ್ಕೊಂಬರೋಕ್ಕಾಗುತ್ತೆ. ವಾಟರ್ can ಇದ್ರ ತಕ ನಿಮ್ಮ ಮನೆಗೆ ನೀರನ್ನ ಒಂದೊಂದು ಲೀಟ್ರ್ ಬರ್ತಾವಲ್ಲ ವಾಟರ್ can, ಒಂದೊಂದು ಲೀಟ್ರ್ ಲೀಟ್ರ್ ವಾಟರ್ can ಇದ್ರ ತಕ ಒಂದೊಂದು ಲೀಟ್ರ್ ಒಂದೊಂದು ಲೀಟ್ರ್ ಹಾಕಿ ಹಿಂಗೆ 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 ಹಾಕ್ಕೊಂಬಂದ್ಬಿಡ. ಹ್ಞೂ ಒಂದೊಂದು ಲೀಟ್ರ್ ಇದ್ರೆ ಒಯ್ದಾವ ಹೇಳು. ನಮ್ಮ ಮನೆಗೆ ವಾಟರ್ ಕ್ಯಾನ್ಗೆ ಏನು ಮಸ್ತ್ ಆಗದ. ನಮ್ಮ ಮನೆಯಪ್ಪ ಎಲ್ಲನ ಬಿದ್ದಿರ್ತಾವಲ್ಲ, ಹೊಲ್ತಕ್ಕೆ ತಗೊಳಕ್ ಬೇಕಾಗ್ತವೆ ಅಂತ ತೊಗೊಂಬರ್ತಾನೆ. ಎಲ್ಲನ ಬಿದ್ದಿರ್ಲಿಲ್ಲ, ಯಾರನ ಕುಡ್ದಾಕಿರ್ಲೇಳು. ಏನು ಹೊಲ್ತಕ್ಕೆ ನೀರು ತಗೊಳಕ್ ಬರ್ತಾವೆ, ಹೊಲ್ತಕ್ಕೆ ನೀರು ತಗೊಳಕ್ ಬರ್ತಾವೆ ಅಂತ ತಂದು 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 ಮನೆಗೆ ಇಕ್ಕವ್ನಿ. ಹ್ಞೂ ತಗೊಂಬತ್ತೀನಿ ವಾಟರ್ ಕ್ಯಾನ್ಗೇನು ಬರ ಮಸ್ತಾಗಿದೆ ನಮ್ಮ ಮನೆಗೇನು ತಗೊಂಬತ್ತೀನಿ. ಒಂದೊಂದು ಟೈಮ್ನಾಗ ಎಲ್ಲ ಬೇಕಾಗ್ತವೆ. ಹ್ಞೂ ಹಂಗಂತೀವಿ, ಎಲ್ಲ ಬಿಸಾಕ್ತೀವಿ ನೋಡಿ. ಇವಾಗ ಒಂದೊಂದು ಲೀಟ್ರ್ ವಾಟರ್ can ನಮ್ಮ ಮನೆಯಾಗ ಒಂದಿಲ್ಲ, ನಾನೆಲ್ಲ ಬಿಸಾಕತ್ಕೆ. ಹೆಂಗೆ ನಿಮ್ಮ ಮನೆಯಾಗಿರೋದಕ್ಕೆ ತಗೊಂಡು ಹೋಗ್ಬೋದು, ಯಾತೆ ಆಗಲಿ ಬೇಕಾಗ್ತವೆ. ಹ್ಞೂ ಸರಿ ಆಯ್ತು ಹೇಳು, ಆಮೇಲೆ ನಾನು ಮೆಸೇಜ್ ಮಾಡ್ತೀನಿ. ನಿಜವಾಗ್ಲೂ ನನಗೆ ತುಂಬ ಒಂಥರ ಚಿಟ್ಟೈತೆ. ಆ ಅದೃಷ್ಟನೂ ಆ ಗುಂಡನ್ ಕಂಡ್ರೆ ಆಗಲ್ಲ. ಅದಕ್ಕೆ ಮತ್ತೆ ಅವ್ರಿಗೇನಾದರೂ ಒಂದು ನಾನು ಮಾಡಲೇಬೇಕು ಅಂತ ನಿರ್ಧಾರ ಮಾಡಿ ಮಾಡ್ತಾಯಿದ್ದೀನಿ. ಹ್ಞೂ ಅವ ನಮ್ಮ ಕಣ್ಮುಂದೆ ಅವ್ರು ನೊಗಳ್ತಾರಲ್ಲ ಜನ, ಅದನ್ನು ನೋಡಿ ನನಗೆ ಸಹಿಸ್ಕೊಂಬಕ್ಕಾಗ್ತಿಲ್ಲ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಒಬಿಟ್ಟನ್ನು ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.